ಕುಮಸಿಯವರಿಗೆ ಎಲ್ಲಾ ರಸ್ತೆಗಳು ಸಂಪರ್ಕ ಕಡಿತಗೊಂಡಾರೆ ಸರ್. ಸಿಂದಗಿ ಒಂದೇ ರಸ್ತೆ ನಮಗ ಉಳಿದಿದ್ದು.
ನಾಲ್ಕೈದು ದಿನ ಆಯ್ತ್ರಿ ಬಂದು, ಮತ್ತೆ ಸಾಲ್ಯಾಗ ಏನದ ಹೋಗಿದ್ದೀವ್ರಿ. ಅಲ್ಲಿ ಅನ್ನ ಪನ್ನ ಮಾಡ್ತಾರ, ಅದು ಉಣ್ಕೋ ತಿನ್ಕೋತೀವ್ರಿ. ಮನ್ಯಾನೆಲ್ಲ ಗೋಧಿ ಜ್ವಾಳ ಅವು ಇವು ನಾವು ಭಜಂತ್ರಿ ಪೀಪಿ ಮಾಡೋರು. ಯಪ್ಪ ಅಣ್ಣ ಅಂತ ಬೇಡಿ ಗೋಳೆ ಮಾಡಿದೇವ್ರಿ, ಎಲ್ಲ ತೊಯ್ದು ಒಟ್ಟು ಹಾಳಾಗಿ ಹೋಗ್ಯದ್ರಿ. ಅದಕ್ಕೆ ಎಲ್ಲರಿ ಇದು ನೀರಿನ ಆತಂಕ ಆಲಾರ್ದಲ್ಲಿ ನಮ್ಗೆ ಇಷ್ಟ್ ಜಾಗ ತೋರಿಸ್ಬಿಟ್ರಿಯಪ್ಪ ಅಂದ್ರೆ ನಾವ್ ಅಲ್ಲಿ ಹೋಗಿ ಆರಾಮ್ ಪತ್ರಾರೆ ಹೊಡ್ಕೊಂಡಿರ್ಲಿ, ನೆರ್ಕಿಯರೇ ಜೋಪಡಿಯರ್ ಹಾಕೊಂಡಿರ್ತೀವಿ.
ನಮ್ಮ ಮನ್ಯಾಗ ಹೊಳಿ ಹೊಕ್ಕದ್ರಿ, ಹೊಳಿ ಹೊಕ್ಕದ್ರಿ, ಇರ್ಲಕ್ ಏನು ಜಾಗಿಲ್ಲ, ಅದ್ರ ಸಂಬಂಧ ಬಂದ್ ನಿಂತೀವ್ರಿ.
ಅಂದಿಲ್ಲ, ಎಲ್ಲರೂ ಬಂದ್ ಹೋಗ್ಯಾರ, ಬಂದಾರ ನೋಡ್ಯಾರ ಹೋಗ್ಯಾರ. ಮತ್ತೆ ಮುಂದೆ ಹೊಳಿ ಬರ್ತದ, ನಾವು ಹಿಂಗೆ ಹೊಳಿದಂಡಿಗೆ ಸಿಗುದೆ. ನಮ್ಮ ಹೊಳಿದಂಡಿಯವ್ರಿಗೆ ಹೊಳಿ ಹೊಳಿ ಹೊಳಿಸಾಲದವ್ರಿಗೆ ಹೊಳಿಸಾಲ ಮುಟ್ಟಿಲ್ಲ, ನಾವು ಇದ್ರಾಗೆ ಹೋಗ್ತೀವಿ. ಇವತ್ತ ಒಬ್ಬ ವ್ಯಕ್ತಿ ಕಂಡೀಷನ್ ಹೊಲ ಮಾಡ್ಯಾನ, ಮೂರ್ ಲಕ್ಷ ನಾಲ್ಕು ಲಕ್ಷ ಐದು ಲಕ್ಷ ಕೊಟ್ಟಾನ, ಎಲ್ಲಾ ಬೆಳೆಗಳು ಖಲಾಸ್ ಆಗಿ ಹೋಗ್ಯಾವ. ಅವ ಹೊಳಿ ಇಳಿದ ಬಳಿಕ ಹೊಲ ಮರಿಯ ಮುಟ್ಟಿಸ್ಬೇಕು ಸಾಲ ಇವತ್ತು.
ಇಲ್ಲಿ ಗಂಜಿ ಕೇಂದ್ರದಲ್ಲಿ ನಿಮ್ಗೆ ಏನೇನು ವ್ಯವಸ್ಥೆ ಮಾಡಿದ್ದಾರೆ?
ಅನ್ನ ಮಾಡಿ ಹಾಕ್ತಾರ್ರಿ, ಸಾರ್ ಮಾಡಿ ಹಾಕ್ತಾರ್ರಿ, ಉಪ್ಪಿಟ್ಟು ಮಾಡಿ ಹಾಕ್ತಾರ್ರಿ, ಚಾ ಮಾಡಿ ಹಾಕ್ತಾರ್ರಿ, ಹಾಕ್ಯಾರ್ರಿ ಬಟ್ಟಿ.
ಮತ್ತೆ ನಿಮ್ದೇನು ಹೊಲ ಮನಿ ಅದಾವ್ರಿ? ಹೊಲ ಅದಾವ್ರಿ?
ಇಲ್ರಿ ಅಪ್ಪ, ರಟ್ಟಿ ಹೊಲ.
ರೈತರು ಮತ್ತು ಊರ್ಕ ಎಲ್ಲಾರು ಮನಿಗಳು ಇಲ್ಲೆಲ್ಲ ನೀರು ನೀರು ಮುಳುಗಡೆ ಆಗಿದೆ ನೋಡ್ಬೇಕಾದ್ರ ಇಲ್ಲಿ ತಕ್ಷಣನೇ ಸಂಬಂಧಪಟ್ಟ ಮಿನಿಸ್ಟರ್ ಬರ್ಬೇಕಾಗಿತ್ತು.
ಮೂವತ್ತು ನಲವತ್ತು ಕುಟುಂಬಗಳು ಈಗ ಎಲ್ಲಾನು ಕಳೆಕೊಂಡು ನಿರಸ್ತಿತರಾಗಿ ಗಂಜಿ ಕೇಂದ್ರದಲ್ಲಿ ಈಗ ನೀಡುವ ಅಲ್ಯಾರ.
ನಿಮ್ ಕಡೆ ಒಂದಿಷ್ಟು ಕೆಲವೊಂದಿಷ್ಟು ಮನೆಗಳಿದೆ, ಸಾಕಷ್ಟು ಮನೆಗಳು. ಅವು ಏನಾಗಿದೆ, ಹೊಳಿ ಪ್ರವಾಹ ಬಂದು ಅರ್ಧಕ್ಕರ್ಧ ಮುಳುಗಿ ಹೋಗಿವೆ.
ಸರಿ ವರ್ಷ ನೀರಾಗ ಆಗ್ಲಕತ್ತ, ನಮ್ ಜಾಗ ಇಲ್ಲ, ಏನು ಇಲ್ಲ. ನಮ್ಗೆ ಎಲ್ಲೇರಿ ಜಾಗ ಕೊಟ್ರ ಹೋಗಿ ಏನಾರ ಆ ಕಡೆ ಇರ್ತೀವಿ. ಮತ್ತ ಇಲ್ಲೇ ಬ್ಯಾರಿ ಕಲೆ ಇದೆ ನೀರಾಗ ಅಡ್ಡಾಡ್ಕೊತ ಹೋಗೋದೈತಿ. ಹಣ್ರು ಮಕ್ಳು ಏನಾರ ಖುಷಿ ತೊಗೊಂಡ್ ಕಾಲಿ ಬಿದ್ದೀವ್ರಿ.
ನಮಗ ಇದೇ ಹೊಳಿ ಹೊಕ್ಕದ್ರಿ ಸರ.
ಏನ್ ಸಮಸ್ಯೆ ಆಗಿದ್ರಿ?
ನಾವ್ ಬಡತನದಾಗ್ರಿ ಅಪ್ಪ, ಎಲ್ಲಾ ಸಾಲ್ಯಾಗ ಹೋಗಿ ಇಳಿದಿವ್ರಿ. ನಮ್ಗೆ ಎಲ್ಲರ ಜಾಗ ಸಹಾಯ ಮಾಡಿ ನಮ್ಗೊಂದ್ ಜರ ಇಸ್ಕೊಟ್ಟದ್ರ ನಾವ್ ಎಲ್ಲರ ಹೋಗಿ ಇರ್ತೀವಿ ನೋಡ್ರಿ ಅಪ್ಪ. ನೀವ್ ಇನ್ಯಾಗಿ ಬೇಡ್ಕೋತೀವಿ, ನಮ್ಗೆ ಇಟ್ಟು ಜಾಗ ಇಸ್ಕೊಟ್ರಿ ಎಲ್ಲಿ ಯಾಕಾಗಲಕ್ಕ ನಾವ್ ಹೋಗಿ ಗೋಳಿ ಗೊಜ್ಜಿ ತೊಗೊಂಡ್ ನಮ್ ಗಡಿಯಾಗ ನಾವ್ ಬೀಳ್ತೀವ್ರಿ. ವರ್ಷ ಹಿಂಗೆ ಆಯ್ತು ಹಿಂಗೆ ಮಾಡ್ಲಕತ್ರ ಮಾಡೋದೇನ್ರಿ?
ಜನರಿಗೆ ಮ್ಯಾಗ ಮಳಿ, ಬುಡಕ್ ಹೊಳಿ, ಗೋಳ ಹೇಳಬಾರ್ದು ಅಂತ ಪರಿಸ್ಥಿತಿ ಕುಮಸಿ ಗ್ರಾಮಕ್ಕ ವರ್ಷ ಇದೇ ಪರಿಸ್ಥಿತಿ ಅದ. ಅದಕ್ಕ.
ಕೇವಲ ಅಕ್ಕಿ, ಅನ್ನ, ಗಂಜಿ ಇದು ತಾತ್ಕಾಲಿಕ ಐತ್ರಿ. ಹಾ ರೀ, ಒಂದಿನ ಎರಡ್ ದಿನ ಊಟ ಮಾಡ್ತೀವಿ, ಹೋಗ್ತೀವಿ. ಶಾಶ್ವತ ಪರಿಹಾರ ಬೇಕು, ಹೌದಿಲ್ರಿ? ಬರೇ ಇಷ್ಟ ಅಕ್ಕಿ ಹಾಕದೆ, ಅನ್ನ ಗಂಜಿ ಎಷ್ಟು ಹಾಕನ ಕೊಟ್ಟನ, ಒಂದ್ ರೊಕ್ಕ ಕೊಟ್ಟೆ, ಒಂದ್ ಶಾಲ್ ಕೊಟ್ಟೆ ಇಂತ ಇಷ್ಟು ಬರೀ ಈಗಿನ ಪೂರ್ತಿ ಅಷ್ಟೇ ಐತ್ರಿ. ಶಾಶ್ವತ ಪರಿಹಾರ ಎಂದ
ಅದಕ್ಕೆ ಶಾಶ್ವತ ಪರಿಹಾರ ಬೇಕಾದ್ರೆ ಇದು ಊರನ್ನು ಸ್ಥಳಾಂತರಗೊಳ್ಳುವಾಗ ಅವಾಗ ಈ ಕುಂಸಿ ಊರಾಗ ಶಾಶ್ವತ ಪರಿಹಾರ ಸಿಗ್ತಾ, ಒಂದು ಈ ಪ್ರವಾಹದಿಂದ ಮುಕ್ತಿ ಸಿಗ್ತಂತ ನನ್ನ ಅನಿಸಿಕೆ.
ಗ್ರಾಮಸ್ಥರು ಹೇಳ್ತಿದ್ದಾರೆ ಇದು ನಮ್ಗೆ ವರ್ಷ ಆಗುತ್ತಾ, ನಮ್ದು ಲಾಸ್ ಆಗುತ್ತಾ, ಕಾಳು ಕಡಿ ಎಲ್ಲ ಲಾಸ್ ಆಗುತ್ತಾ, ಒಂದು ಎಲ್ಲಾದ್ರೂ ಬೇರೆ ಕಡೆ ಜಾಗ ಕೊಟ್ರೆ ಪರ್ಮನೆಂಟ್ ಆಗಿ ನಾವು ಅದೇ- ಅದೇ ಜಾಗ ಸೆಟ್ಲ್ ಆಗ್ತದೆ ಅಂತ ಹೇಳ್ತಿದ್ದಾರೆ. ಪಂಚಾಯತಿ ವತಿಯಿಂದ ಏನಾದ್ರು ಅವರಿಗೆ ಲೆಟರ್ ಮತ್ತೆ ಏನಾದ್ರು ಯೋಜನೆ ತರ್ಬೋದಲ್ಲ, ಅಥವಾ ಶಾಸಕರಿಗೆ ಕೂಡ ತಾವು ಮನವರಿಕೆ ಮಾಡ್ಬೋದಲ್ಲ? ಆ, ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ NEWS SPEED POST, ನಾನು ಸಂಗಮೇಶ್ ಟಿಕ್ಕಿ. ಆ, ವೀಕ್ಷಕರೇ, ಅತಿಯಾದ ಹೆಚ್ಚಿನ ಮಳೆಯಿಂದಾಗಿ ಆ, ಮತ್ತೆ ಮಹಾರಾಷ್ಟ್ರ ಪ್ರ- ಮಹಾರಾಷ್ಟ್ರ ಭಾಗದಲ್ಲಿ ಆಗಿರ್ಬೋದು, ಕರ್ನಾಟಕ ಭಾಗದಲ್ಲಿ ಆಗಿರ್ಬೋದು, ಎಲ್ಲಾ ಕಡೆ ಅತಿಯಾದ ಹೆಚ್ಚಿನ ಮಳೆ ಆಗ್ತದೆ. ಇದರಿಂದ ಏನ್ ಸಮಸ್ಯೆ ಆಗ್ತಾ ಇದೆ ಅಂತಂದ್ರೆ ಅನೇಕ ಹಳ್ಳಿಗಳಲ್ಲಿ ಆ, ತೆಗ್ಗುಗಳ ಇರ್ತಕ್ಕಂಥ ಪ್ರದೇಶಗಳಲ್ಲಿ ನೀರು ಉಕ್ತಾ ಇದೆ ಮತ್ತು ಅನೇಕ ನ- ನದಿಗಳು ಸಹ ಉಕ್ಕಿ ಹರಿತಾನೆ ಇದೆ. ಈಗ ನಾವು ಯಾವ ಯಾವ ಗ್ರಾಮದಲ್ಲಿ ಇದ್ದೇವೆ ಅಂತಂದ್ರೆ ಕುಮಸಿ ಎಂಬ ಗ್ರಾಮದಲ್ಲಿ ಇದ್ದೇವೆ. ಈಗ ಆ, ನೀವೇನು ನೋಡ್ತಾ ಇದ್ರಲ್ಲ ಆ, ಹಿಂದ್ಗಡೆ ಇದು ಭೀಮಾ ನದಿಯ ನೀರು ಎಷ್ಟು ಉಕ್ಕಿ ಹರಿತಾ ಇದೆ ಅಂತಂದ್ರೆ ಕೆಲವೊಂದು ಅಂದ್ರೆ ಈಗ ನಾವು ಇರ್ತಕ್ಕಂಥ ಕುಮಸಿಯ ಭಾಗದಲ್ಲಿ ಭೀಮಾ ನದಿಯು ಕೂಡ ಉಕ್ಕಿ ಹರಿದು ಅರ್ಧಕ್ಕರ್ಧ ಊರನ್ನ ಮುಳುಗಡೆ ಆಗಿದೆ. ಅಂದ್ರೆ ಇಲ್ಲಿ ಇರ್ತಕ್ಕಂಥ ಜನಗಳನ್ನ ಆ, ಬೇರೆ ಕಡೆ ಸ್ಥಳಾಂತರ ಮಾಡಲಾಗಿದೆ ಮತ್ತು ಇಲ್ಲಿ ಶಾಲೆಯಲ್ಲಿ ಅವರಿಗೆ ಗಂಜಿ ಕೇಂದ್ರಗಳನ್ನ ಸ್ಟಾರ್ಟ್ ಮಾಡಿದ್ದಾರೆ. ಇದ್ರ ಬಗ್ಗೆ ಮ್, ನಮ್ಮ ಜೊತೆ ಮಾತಾಡಲು ಊರಿನ ಗ್ರಾಮಸ್ಥರು ಇದ್ದಾರೆ. ಅವ್ರ ಜೊತೆ ನಾನು ಆ, ಏನೋ ಅವ್ರ ಜೊತೆ ನಾನು ಮಾತಾಡ್ತಾ ಹೋಗ್ತೇನೆ.
ನಮಸ್ಕಾರ ಸರ್.
ಏನ್ ಸಮಸ್ಯೆ ಆಗಿದೆ ಸರ್ ನಿಮ್ಮ ಊರಲ್ಲಿ?
ಸಮಸ್ಯೆ ಅಂದ್ರೆ ಸರ, ಇಲ್ಲಿ ಕುಮಸಿಗಿ ಗ್ರಾಮದಲ್ಲಿ ಎರಡ್ ಸಾವಿರದ ಇಪ್ಪತ್ತನೇ ಇಸ್ವಿಯಲ್ಲಿ ಈ ಈ ತರ ಬಂದಿತ್ತು ಮಳೆಗಾಲ. ಭೀಮಾ ನದಿ ಉಕ್ಕಿ ಹರಿದು ಸೀನಾ ಮತ್ತು ಉಜ್ನಿ ಡ್ಯಾಮ್ದಿಂದ ಅಪಾರ ಪ್ರಮಾಣ ನೀರು ಬಂದು ಮತ್ತು ಡೋಣಿ ಇದೊಂದು ಪ್ರವಾಹ ಕೂಡಿ ಇಷ್ಟು ಬ- ಬಂದು ಇಲ್ಲೆಲ್ಲ ರೈತರು ಬೆಳೆ ಅಂತ ಸಾಕಷ್ಟು ನಷ್ಟ ಆಗ್ಯದ್ರಿ. ಕಬ್ಬು, ಹತ್ತಿ ಮತ್ತು ಮೆಣಸಿನ ಗಿಡ ಇವೆಲ್ಲ ಲಾಸ್ ಆಗ್ಯದ ರೈತರಿಗೆ. ಮತ್ತು ವಿಶೇಷವಾಗಿ ಈ ಒಂದು ಮೂವತ್ತು ನಲವತ್ತು ಕುಟುಂಬಗಳು ಈಗ ಎಲ್ಲಾನು ಕಳ್ಕೊಂಡು ನಿರಾಶ್ರಿತರಾಗಿ ಗಂಜಿ ಕೇಂದ್ರದಲ್ಲಿ ಈಗ ನೀಡುವ ಅಲ್ಯಾರ. ಅದಕ್ಕ ಎಲ್ಲಾ ಅಧಿಕಾರಿಗಳು ಬಂದಿದ್ದಾರೆ.
ಅಂದಾಜು ಈ ಭಾಗದಲ್ಲಿ ಎಷ್ಟು ಎಕರೆ ಬೆಳೆ ಹಾನಿಯಾಗಿದೆ ಸರ್?
ಅಂದಾಜು ಇಲ್ಲಿ ನೋಡ್ಬೇಕಂದ್ರೆ ಸರ್ ಮತ್ತ ನ- ಹಾ ಐದಾರು ನೂರು ಎಕರೆ ಮಿನಿಮಮ್ ಇದು ಬೆಳೆ ಲಾಸ್ ಆಗ್ಯದ್ರಿ. ವಿಶೇಷ ಕಬ್ಬ, ಹತ್ತಿ ಸಂಪೂರ್ಣ ಮುಳುಗಿ ಲಾಸ್ ಆಗ್ಯದ.
ಹಾ.
ಈ ಬ- ಮ- ಎಲ್ಲಾ ಬೆಳೆಗಳು ಲಾಸ್ ಆಗಿ ಸಂಪೂರ್ಣವಾಗಿ ಎಲ್ಲಾ ಜೀರ್ಣೋದ್ಧಾರ ಇಲ್ಲ. ಮತ್ತ ವಿಶೇಷ ಕುಮಶಿವರಿಗೆ ಎಲ್ಲಾ ರಸ್ತೆಗಳು ಸಂಪರ್ಕ ಕಡಿತಗೊಂಡದ್ರಿ ಸರ್. ಸಿಂದಗಿ ಒಂದೇ ರಸ್ತೆ ನಮಗ ಉಳಿದಿದ್ದು. ಮತ್ತೆ ಇವೆಲ್ಲ ನೋಡಿ
ಯಾವ ಭಾಗದ ರಸ್ತೆಗಳು ಕಡಿತಗೊಂಡಿದೆ ಸರ್?
ದೇವಣಗಾವ ಮತ್ತು ಕಲ್ಯಾಣ ಶಂಬಾಡಿ ಕಡೆ ಚಿಕ್ಕಹೊಳಗಿ, ಬೊಮ್ಮನಳ್ಳಿ ಇವೆಲ್ಲ ರಸ್ತೆ ಸಂಪರ್ಕ ಕಡಿತಗೊಂಡದ. ದೇವ್ರನಾದಿ ಮತ್ತು ಟು ಸಿಂದಗಿ ಇದೊಂದ್ ರಸ್ತೆ ನಮಗ ಅದೊಂದ್ ಚಲ್ತಿ ಉಳ್ದರಿ. ಅದಕ್ಕಾಗಿ ರೈತರು ಎಲ್ಲರೂ ಜನರಿಗೆ ಮ್ಯಾಗ ಮಳಿ, ಬುಡಕ್ ಹೊಳಿ, ಗೋಳ ಹೇಳಬಾರ್ದು ಅಂತ ಪರಿಸ್ಥಿತಿ ಕುಮಸಿ ಗ್ರಾಮಕ್ಕ ವರ್ಷ ಇದೇ ಪರಿಸ್ಥಿತಿ ಅದ. ಅದಕ್ಕ ಇಲ್ಲಿ ಏನಪ್ಪಾ ಅಂದ್ರ ಮಾನ್ಯ ತಾ- ಸ- ತಾ- ತಾಲೂಕಿನ ಶಾಸಕರಾಗಲಿ ಇವತ್ತ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾಗಲಿಕ್ಕ ಎಲ್ಲರೂ ಕೂಡಿ ಒಂದ್ ಶಾಶ್ವತ ಪರಿಹಾರ ಈ ಕುಮಸಿ ಗ್ರಾಮಕ್ಕೆ ಬೇಕಾದ. ಶಾಶ್ವತ ಪರಿಹಾರ ಅಂದ್ರ ಇದು ಊರನ್ನು ಸ್ಥಳಾಂತರಗೊಳಿಸ್ಬೇಕು. ಒಂದ್ ಯಾವದಲ್ಲಿ ಹೊಲಗಳು ತೊಗೊಂಡಲ್ಲಿ ಒಂದು ಶಾಶ್ವತ ಪರಿಹಾರ ಇದೇನಾಗಿಲ್ಲ ಬರೋಣ ಎಲ್ಲರೂ ಗಂಜಿ ಕೇಂದ್ರ ಕುಡ್ಸೋದು, ತಿನ್ಸೋದು, ಬಟ್ಟಿ ಕೊಟ್ಟಿ ಇದೇ ನಡೆದದ. ಅದು ಶಾಶ್ವತ ಪರಿಹಾರ ಆಗಲ್ಲ ಸರ್. ಅದಕ್ಕೆ ಶಾಶ್ವತ ಪರಿಹಾರ ಬೇಕಂದ್ರ ಇದು ಊರನ್ನು ಸ್ಥಳಾಂತರಗೊಳ್ಳುವಾಗ ಅವಾಗ ಈ ಕುಂಸಿ ಊರಾಗ ಶಾಶ್ವತ ಪರಿಹಾರ ಸಿಗ್ತಾ, ಒಂದು ಈ ಪ್ರವಾಹದಿಂದ ಮುಕ್ತಿ ಸಿಗ್ತಂತ ನನ್ನ ಅನಿಸಿಕೆ.
ಗಂಜಿ ಕೇಂದ್ರ ಸ್ಟಾರ್ಟ್ ಮಾಡಿದಾರೆ ಸರ್?
ಅವ್ರ ಗಂಜಿ ಕೇಂದ್ರ ಸ್ಟಾರ್ಟ್ ಮಾಡಿ ಸರ್.
ಎಲ್ಲೆಲ್ಲಿ ಸ್ಟಾರ್ಟ್ ಮಾಡಿದಾರೆ ಮತ್ತೆ ಯಾವ ರೀತಿ ಆ, ವ್ಯವಸ್ಥೆ ಕೊಟ್ಟಿದ್ದಾರೆ?
ಇಲ್ಲಿ ಸರ್ಕಾರಿ ಕ- ಕನ್ನಡ ಶಾಲೆ ಆಗಿದೆ ಕಲ್ಲಾಲಿಂಗೇಶ್ವರ ಮಠದಲ್ಲಿ ಇವೆರಡು ತಲಿ ಸರ್ಕಾರ ಗಂಜಿ ಕೇಂದ್ರ ಸ್ಟಾರ್ಟ್ ಆಗಿದೆ.
ಹಾ.
ಬೆಳೆಗಳು ಎಷ್ಟು ಲಾಸ್ ಆಗಿದೆ ಅಂದ್ರೆ ಯಾವ ಬೆಳೆ ಪ್ರಮುಖವಾಗಿ ಲಾಸ್ ಆಗಿದೆ ನಿಮ್ಮೂರಲ್ಲಿ?
ಪ್ರಮುಖವಾಗಿ ಹತ್ತಿ ಮತ್ತು ಕಬ್ಬ, ಮೆಣಸಿನಕಾಯಿ ನಮ್ಮಲ್ಲಿ ಪ್ರಮುಖವಾಗಿ ಈ ಬೆಳೆಗಳು ಸಂಪೂರ್ಣ ಲಾಸ್ ಆಗ್ಯಾರ ಸರ್.
ಯಾರಾದ್ರೂ ಅಧಿಕಾರಿಗಳು ಬಂದಿದ್ರ?
ಬಂದಿರ್ ಸರ್, ಬಂದಾರ.
ಹಾ.
ಅದಕ್ಕೆ ತಹಸೀಲ್ದಾರರು ಬಂದಾರಿ, ಯಶೋರು ಬಂದಾರಿ, ಎಲ್ಲರು ಬಂದಾರಿ.
ಹಾ.
ಮತ್ತು ಶಾಸಕರು ಮನೆಯವರು ಬಂದಾರ, ಮಾಜಿ ಶಾಸಕರು ಬಂದಾರ, ಅವರು ಎಲ್ಲ ಅಧಿಕಾರಿಗಳು ಎಲ್ಲ ಶಾಸಕರು ಬಂದಾರ.
ಹಾ. ಹಾ.
ಹ್ಮ್ ಬಂದಾರ, ಸ್ಪಂದನೆ ಕೊಟ್ಟಾರ.
ಆ, ವೀಕ್ಷಕರೇ, ಇವರು ಏನ್ ಹೇಳ್ತಾರೆ ಅಂದ್ರೆ ಪ್ರಮುಖವಾಗಿ ನಮ್ಮಲ್ಲಿ ಕಬ್ಬಿನ ಬೆಳೆಗಳಿದೆ, ಕಬ್ಬಿನ ಬೆಳೆಗಳು ಲಾಸ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಒಂದು ಗಮನಿಸಿ, ನಮ್ಮ ಜಿಲ್ಲೆಯಲ್ಲಿ ಸಚಿವರಾದಂತ ಜವಳಿ ಮತ್ತು ಕಬ್ಬು ಅಭಿವೃದ್ಧಿ ಕೃಷಿ ಮಾರುಕಟ್ಟೆ ಸಚಿವರಾದ ಶಿವಾನಂದ ಪಾಟೀಲ್ರು ಸಹ ಇದ್ದಾರೆ. ಅವ್ರು ಏನ್ ಮಾಡ್ಬೇಕಂದ್ರೆ ವಿಶೇಷವಾದ ಅನುದಾನ ಪ್ಯಾಕೇಜ್ ಅನ್ನ ಬಿಡುಗಡೆ ಮಾಡ್ಬೇಕು ಮತ್ತು ಅವರು ಸ್ಥಳಕ್ಕೂ ಆಗಮಿಸಬೇಕು. ಎಲ್ಲೆಲ್ಲಿ ಕಬ್ಬು ಬೆಳೆದಿದ್ದಾರೆ, ಎಷ್ಟು ಜನ, ಎಷ್ಟು ಎಕರೆಯಲ್ಲಿ ಕಬ್ಬು ಬೆ- ಬೆಳೆದಿದ್ದಾರೆ, ಎಷ್ಟು ವಿಸ್ತೀರ್ಣ ಇದೆ, ಯಾವ ರೀತಿ ಹಾಳಾಗಿದೆ ಮತ್ತು ಇದರಿಂದ ಏನ್ ಮಾಡ್ಬೇಕು ಎಂಬುದು ಅಧ್ಯಯನ ಮಾಡಬೇಕು ಮತ್ತು ಶಾಸಕರು ಆ ಬರ್ಬೇಕಂದ್ರೆ ಇವ್ರು ಇವ್ರು ಏನ್ ಹೇಳ್ತಾ ಇದಾರೆ ಅಂದ್ರೆ ಹಿಂದಿನ ದಿನ ಆ, ಮಾಜಿ ಶಾಸಕರಾದ ರಮೇಶ್ ಭೂಷಣ್ ಬಂದಿದ್ದಾರೆ ಮತ್ತು ಈಗ ಹಾಲಿ ಶಾಸಕರ ಆಗಿರ್ತಕ್ಕಂಥ ಅಶೋಕ್ ಮನ ಮನಗುಳಿಯವರ ಧರ್ಮ ಪತ್ನಿಯವರು ಕೂಡ ಅವರು ಬಂದಿದ್ದಾರೆ. ಈ ಇಲ್ಲಿ ಇಲ್ಲಿ ಬಂದಂತ ಗಂಜಿ ಕೇಂದ್ರದಲ್ಲಿ ಕೂಡ ಒಂದು ವ್ಯವಸ್ಥೆ ಮಾಡಿದ್ರು ಅಂತ ಹೇಳ್ತಾರೆ. ನಾನು ಮತ್ತೊಂದಷ್ಟು ಜನರನ್ನ ಮಾತಾಡ್ಸ್ಕೊಂಡು ಹೋಗ್ತೇನೆ ಸರ್.
ಗೌಡ ಪಾಟೀಲ್ ರೀ.
ಹಾ ರೀ, ಏನ್ ಸಮಸ್ಯೆ ರೀ ನಿಮ್ಮೂರು?
ನಮ್ಮೂರ್ದು ಏನು ಸಮಸ್ಯೆಪ್ಪ ಅಂತಂದ್ರೆ ನಮ್ಮ ವಿಜಯಪುರ ಜಿಲ್ಲೆಯಲ್ಲಿ ಆಲ್ಮೇಲ್ ತಾಲೂಕದಲ್ಲಿ ಈ ಮಳಿ ಹಿಂಗೆ ವರ್ಷ ವರ್ಷ ಬರ್ತಾರ ಹೇಳ್ತಾರ. ಹಿಂದೊಮ್ಮೆ ನಾಲ್ಕು ವರ್ಷ ಹಿಂದೊಮ್ಮೆ ಬಂದಿತ್ತು, ಬಂದ್ರು ನೋಡಿದ್ರು ಹೋದ್ರು. ಈಗ ಹೇಳಿದ್ರು ನಮ್ಮ ಅಶೋಕ್ ತಳವಾರ್ ಅವ್ರು ಹೇಳಿದ್ರು, ಸುಳ್ಳಲ್ಲ ಅದು. ಏನ್ ಹೇಳಿದ್ರಪ್ಪ ಅಂತಂದ್ರ ಬರ್ತಾರ, ಇಟ್ಟು ಬಟ್ಟೆ ಕೊಟ್ಟ ಇದು ಕೊಟ್ಟ ಇಟ್ಟು ಏನ್ ಅನ್ನ ಸಾರ ಸಾಲಿ ಒಳಗೆ ಉಣಿಸಿದೆವು ಮಾಡಿದೆವು ಅಂದ್ಕೊಂಡ್ಕೆ ಹೋಗ್ತಾರ. ಇದೊಳಗೆ ಹುಡುಗರಿಗೆ ಪೇಪರ್ ರೊಟ್ಟಿ ಕೊಟ್ಟಂಗ ಆಗ್ತದ. ರೈತರು ದೊಡ್ಡ ಗೋಳದ, ರೈತರಿಗೆ ಏನು ಅನುದಾನ ಇಲ್ಲ. ಎಲ್ಲಾ ಶಾಸಕರು ಅಧಿಕಾರದವ್ರು ಬರ್ತಾರಪ್ಪ, ಇಲ್ಲತ್ ನಾವೇನ್ ಅಂದಿಲ್ಲ, ಎಲ್ಲರೂ ಬಂದ್ ಹೋಗ್ಯಾರ, ಬಂದಾರ ನೋಡ್ಯಾರ ಹೋಗ್ಯಾರ. ಮತ್ತ ಮುಂದೆ ಹೊಳಿ ಬರ್ತದ, ನಾವ್ ಹಿಂಗೆ ಹೊಳೆದಂಡೆಗೆ ಸಿಗುದೆ. ನಮ್ಮ ಹೊಳಿದಂಡೆಯವ್ರಿಗೆ ಹೊಳಿ ಹೊಳಿ ಹೊಳಿಸಾಲದವ್ರಿಗೆ ಹೊಳಿಸಾಲ ಮುಟ್ಟಿಲ್ಲ, ನಾವ್ ಇದ್ರಾಗೆ ಹೋಗ್ತೀವಿ. ಇವತ್ತ ಒಬ್ಬ ವ್ಯಕ್ತಿ ಕಂಡೀಷನ್ ಹೊಲ ಮಾಡ್ಯಾನ, ಮೂರ್ ಲಕ್ಷ ನಾಲ್ಕು ಲಕ್ಷ ಐದು ಲಕ್ಷ ಕೊಟ್ಟಾನ, ಎಲ್ಲಾ ಬೆಳೆಗಳು ಖಲಾಸ್ ಆಗಿ ಹೋಗ್ಯಾವ. ಅವ ಹೊಳಿ ಇಳಿದ ಬಳಿಕ ಹೊಲ ಮಾರಿಯೇ ಮುಟ್ಟಿಸ್ಬೇಕು ಸಾಲ. ಇವತ್ತು ಇಂಥ ನಮ್ಮ ಊರಾಗ ಈ ಕುಮಸಿ ಗ್ರಾಮದಾಗ ಹಿಂಗ ಆಗ್ಯದ. ಈಕೆಲ್ಲ ನಮ್ಮ ಮಾಜಿ ಶಾಸಕರು ರಮೇಶ್ ಭೂಸನೂರು ಸಾಹೇಬರು ಮೊನ್ನೆ ಬಂದು ಹೋದ್ರು ಬಂದು ಹೋದ್ರು ಅವರು ಈಗ ಅಶೋಕ್ ಮನಗೂಳಿಯವರು ಅವರು ಬಂದು ಹೋಗ್ಯಾರ. ಇದಕ್ಕ ಒಂದು ಏನರಿ ಈ ಕಡಿಹಳ್ಳಿ ಇವಕ್ಕೆಲ್ಲ ಯಾರು ಕೇಳೋರು ಏನು ಇರ್ಲಾರ್ದಂಗೆ ಬಂದು ಹೋದ್ರ ನೋಡಿ ಹೋದ್ರೆ ಏನೂ ಉಪಯೋಗ ಇಲ್ಲ. ಇದಕ್ಕೆ ಏನವಾಗಿ ಒಂದು ಭದ್ರವಾಗಿ ಒಂದು ವ್ಯವಸ್ಥೆಯನ್ನು ಮಾಡಿ ಅಂದ್ರ ನಮ್ಗೆ ಅನುಕೂಲ ಆಗ್ತದ. ಸುಮ್ಮನೆ ನಾವು ಬರೋದು ಹೋಗೋದು ಆಗ್ತದಂದ್ರೆ ಉಪಯೋಗ ಆಗೋದಿಲ್ಲ. ಅದಕ್ಕೇನರೇ ಅನುದಾನ.
ಸರ್ ನಮಸ್ಕಾರ ಸರ್, ತಮ್ಮ ಹೆಸರು?
ರಾಜೇಂದ್ರ ಗೊಲ್ಲಳಪ್ಪ ವಾಲಿಕರ್.
ಹಾ ಸರ್, ಪ್ರಮುಖವಾಗಿ ಕುಮಸಗಿ ಗ್ರಾಮದಲ್ಲಿ ಆ, ಸಮಸ್ಯೆ ಐತೆ ಸರ್. ಅಂದ್ರೆ ಅದು ಯಾವ ರೀತಿ ಪರಿಹಾರಾತ್ಮಕ ಕ್ರಮ ಕೈಗೊಳ್ಬೇಕು?
ಸಮಸ್ಯೆ ಭಾಳ ಐತೆ ಸರ್. ನಮಗೆ ಕಬ್ಬಿಂದು, ಹತ್ತಿ, ತೊಗರಿ ಇವೆಲ್ಲ ಪರಿಹಾರ ಆಗ್ತದೆ. ಹಾಂ, ಭಾಳ ಹಾನಿ ಆಗ್ಯದ ಸರ್. ಕಂಡಾಪಟ್ಟೆ ಅಂದ್ರೆ ಇಟು ಇಟಲ್ಲ, ಭಾಳ ಹಾನಿ. ಹಾಂ.
ಅದಕ್ಕೆ ಏನ್ ಕ್ರಮ ಸರ್ಕಾರ ಏನ್ ಪರಿಹಾರ ಘೋಷಣೆ ಮಾಡ್ಬೇಕು ಸರ್?
ಭಾಳ ಒಂದು ಹತ್ತು ಹದಿನೈದು ಸಾವಿರ ರೂಪಾಯಿ ಪರಿಹಾರ ಮಾಡ್ಬೇಕು ಎಕರೆಗೆ.
ಎಕರೆ ಹತ್ತು ಹದಿನೈದು ಸಾವಿರ ಲಕ್ಷಾಂತರ ರೂಪಾಯಿ ಖರ್ಚಾಗಿರ್ತಾರೆ, ಹತ್ತು ಹದಿನೈದು ಸಾವಿರ ರೂಪಾಯಿ ಪರಿಹಾರನ?
ಹಾಂ, ಹದಿನೈದು ಸಾವಿರ. ಒಂದು ಎಕರೆಗೆ ಇಪ್ಪತ್ತು ಮೂವತ್ತು ಎಕರೆ ಹಾಳಾಗೈತಿ.
ಹಾ ಹಾ.
ಅಷ್ಟಿಟ್ಟರೆ ಪರಿಹಾರ ಕೊಡ್ಬೇಕು. ಅವ್ರೇನ್ಲಿ ಕೊಟ್ಟಿಲ್ಲ ನಮ್ಮ ಹೊಳಿ ಮುಳುಗ ಸರ್ತಿಗೆ ಎಷ್ಟು ಸಲ ಆದ್ರೂ ಕೊಟ್ಟಿಲ್ಲ ಅವರು.
ಹಾ.
ಹಾಂ, ಆಯ್ತು ಇಷ್ಟೇ.
ಸರ್,
ಇವಾಗ ಈ sindagi ತಾಲೂಕಿನಲ್ಲಿ ಕುಮಸಗಿ ಗ್ರಾಮಕ್ಕೆ ಬಂದಿದೀವಿ ನಾವು. ಎಲ್ಲರೂ ರೈತರು ಮತ್ತು ಊರ ಎಲ್ಲರ ಮನಿಗಳು ಇಲ್ಲೆಲ್ಲ ನೀರು ನೀರು ಮುಳುಗಡೆ ಆಗಿದೆ ನೋಡ್ಬೇಕಾದ್ರ ಇಲ್ಲಿ ತಕ್ಷಣನೇ ಸಂಬಂಧಪಟ್ಟ ಮಿನಿಸ್ಟರ್ ಬರ್ಬೇಕಾಗಿತ್ತು. ಕೂಡಲೇ ಈಗ ಅಧಿಕಾರಿಗಳು ಬಂದು ಹೋಗಿದಾರೆ ಅಂತ ಹೇಳ್ಯಾರ. ಯಾಕಂತಂದ್ರ ಈ ಬರ್ತಕ್ಕಂಥ ದಿನಮಾನದಲ್ಲಿ ರೈತರುಗಳ ಯಾಕೆ ಕೇಳಲ್ಲ ಅಂತ ಈಗಾಗಲೇ ಊರಿನ ಹಿರಿಯರು ಹೇಳಿದ್ರು. ಪರ್ಸೆಂಟೇಜ್ ಬರ್ತಿತ್ತಂದ್ರ ರೈತರದಿಂದ ಅವ್ರು ಬರ್ತಿದ್ರು, ಶಾಸಕರೇ ಆಗ್ಲಿ ಮಿನಿಸ್ಟರ್ ಆಗ್ಲಿ. ಇದ್ರೇನು ಪರ್ಸೆಂಟೇಜ್ ಬರಲ್ಲ ರೈತರಿಗೆ ಏನಾರ ಮಾಡಾರ ಅವ್ರ ಪರ್ಸೆಂಟೇಜ್ ಬರೋ ಕೆಲ್ಸಕ್ಕೆ ಅವ್ರು ಗಂಟು ಬೀಳ್ತಾರ. ಇವತ್ತಿನ ದಿವಸ ಇಲ್ಲಿ ಆಗ್ತಕ್ಕಂತ ಇಲ್ಲಿ ಇಲ್ಲಿ ಹೊಳೆದಂಡಿ ಇರತಕ್ಕಂತ ಜನರಿಗೆ ಗೋಳ ಅವ್ರಿಗೆ ಗೊತ್ತದ. ತಾವು ಸಿಟಿಯಲ್ಲಿ ಇಟ್ಕೊಂಡು ಐಸ್ ಆರಾಮಿ ಮನೇಲಿ ಜೀವನ ಮಾಡ್ತಾರ ಅಂತಾರ ಗೊತ್ತಾಗಂಗಿಲ್ಲ ರೈತರ ಗೋಳ. ಯಾಕಂತ ಕೇಳಿದ್ರ ಮುಂದ್ ಬರ್ತಕ್ಕಂಥ ದಿನಮಾನ ಇದೇ ರೀತಿ ಆದ್ರ ಮುಂದೊಂದ್ ದಿನ ಅವ್ರಿಗೆ ಉಗ್ರವಾದ ಹೋರಾಟ ಮಾಡಿ ಇದ್ರ ತಕ್ಕ ಪಾಠ ಕಲಿಸ್ತಾರ ಅಂತ ಹೇಳಿ ಹೊಳೆದಂಡಿಯವ್ರನ್ನ ಇಲ್ಲಿ ಈ ಮಾಧ್ಯಮದ ಮೂಲಕ ನಾ ಹೇಳಕ್ ಬಯಕೆ ಇಷ್ಟಪಡ್ತೀನಿ.
ಪರಿಹಾರ ಏನ್ ಆಗ್ಬೇಕು ಸರ್?
ಪರಿಹಾರ ಸಂತ್ರಸ್ತರಿಗೆ ಈಗ ಸದ್ಯ ಇವಾಗ ಮನೆ ಹೋದವರಿಗೆ ಮನಿ ಮಾತ್ರ ಸ್ಥಳಾಂತರ ಮಾಡ್ಬೇಕಂತ ಇಲ್ಲಿ ತಮ್ಮ ಬೇಡಿಕೆ ಕುಮಸಿ ಜನರದು. ಆಲ್ರೆಡಿ ಈಗ ಮೆಣಸಿನಕಾಯಿ, ಹತ್ತಿ, ತೊಗರಿ, ಕಬ್ಬ, ಉಳ್ಳಾಗಡ್ಡಿ ಹಲವಾರು ಹೋಗ್ಯಾವ ಪೀಕ್ಗಳು ನಾವು ನೋಡಿದಾರ. ಈಗ ಲೆಟರ್ ಪ್ಯಾಡ್ ಅಲ್ಲಿ ಅವರು ಸಿದ್ದರಾಮಯ್ಯ ಸಾಹೇಬರಿಗೆ ಅವರು ಏನು ಘೋಷಣೆ ಮಾಡ್ತಾರ, ನಾಲ್ಕೇ ನಾಲ್ಕು ಪೀಕ್ ಮಾಡಿ ಹತ್ತಿ, ಕಬ್ಬ, ತೊಗರಿ ಅಂತ ನಾಲ್ಕೇ ಹೋಗ್ಯಾರ. ಇಲ್ಲಿ ಸುಮಾರು ತಿರುಗಾಡಿ ನೋಡಿದಾಗ ಎಷ್ಟು ಹೋಗ್ಯಾವ ಅನ್ನೋದು ಗೊತ್ತಾತ. ಅವ್ರು ಹೊಲ್ದಾಗೆ ಬಂದಿಲ್ಲ ಅಂದ್ರೆ ಅವ್ರು ಏನು ಏನು ಘೋಷಣೆ ಮಾಡ್ಬೇಕು? ಅವರು ಮಾಡ್ಯಾರ. ಇವತ್ತು ಇವತ್ತು ಇಪ್ಪತ್ತೈದು ತಾರೀಕಿಗೆ ಘೋಷಣೆ ಮಾ ಏನ್ ಮಾಡ್ಯಾರ, ಲೆಟರ್ ಕೊಟ್ರಮ್ಮ ಸಿದ್ದರಾಮಯ್ಯ ಸಾಹೇಬರಿಗೆ, ನಾಲ್ಕೇ ಪೀಕ್ ಅದು. ಮೇನ್ ತುಟ್ಟಿ ಒಂದೊಂದ್ ಲಕ್ಷ ಖರ್ಚತ್ತವ್ರಿ ಮೆಣಸಿನ ಗಿಡಕ್ಕೆ ಎಕರೆಕ ಮುಳುಗಿ ಹೋಗ್ಯಾವ, ಕಬ್ಬು ಕಲಸ ಆಗ್ಯಾವ, ಕಬ್ಬಿನ ಮ್ಯಾಗೆ ಜೀವನ ಇವ್ರು ಹೊಳೆ ತಟ್ಟಿದ್ದವ್ರದ್ದು. ಇವ್ರು ಏನ್ ಮಾಡ್ಬೇಕು, ಒಂದ್ ವರ್ಷ ಅದ್ರ ಮ್ಯಾಗೆ ಜೀವನ ಇಟ್ಕೊಂಡ್ ಕೂತಿರ್ತಾರ್ರಿ. ಬರ್ತಕ್ಕ ದಿನಮಾನದಲ್ಲಿ ಮುಂದ್ ಮುಂದ ಸಂಸಾರ ಹ್ಯಾಂಗ್ ನಡ್ಸ್ಕೋಬೇಕು ಹೋಗ್ಬೇಕು ಗೊತ್ತಾಗ್ಬೇಕಲ್ಲ. ಈ ಬ- ಸಂಬಂಧಪಟ್ಟಂತ ಸ- ಸಚಿವರು ಚಲುವರಾಯ ಸ್ವಾಮಿ ಆಗಿರ್ಬೋದು, ಶಿವಣ್ಣ ಪಾಟೀಲ್ರಾಗಿರ್ಬೋದು, ತಕ್ಷಣ ಇಲ್ಲಿ ಎಲ್ಲ ಇಲ್ಲಿ ನಮ್ಮ ತಾಲೂಕಿನಲ್ಲಿ ಆಲಮೇಲ ಬತ್ತು, sindagi ಬತ್ತು, ಇಮಿಡಿಯೇಟ್ಲಿ ಬಂದು ಇಲ್ಲಿ ಸರ್ವೆ ಮಾಡಿ ಅವರಿಗೆ ಪರಿಹಾರ ಕೊಡ್ಬೇಕಂತೇಳಿ ತಮ್ಮಲ್ಲಿ ವಿನಂತಿ.
ವೀಕ್ಷಕರೇ, ಇದಿಷ್ಟು ಕುಮಸಿ ಗ್ರಾಮದ ಪರಿಸ್ಥಿತಿ. ಇಲ್ಲಿ ಏನಾಗಿದೆ ಅಂದ್ರೆ ನೀವು ಇಲ್ಲಿ ನೀವು ನೀವು ಇಲ್ಲಿ ನೋಡ್ತಾ ಇದ್ದೀರಿ. ಈಗ ನನ್ನ ಹಿಂದ್ಗಡೆ ಒಂದಿಷ್ಟು ಕೆಲವೊಂದಿಷ್ಟು ಮನೆಗಳಿದೆ, ಸಾಕಷ್ಟು ಮನೆಗಳು. ಅವು ಏನಾಗಿದೆ, ಹೊಳಿ ಪ್ರವಾಹ ಬಂದು ಅರ್ಧಕ್ಕರ್ಧ ಮುಳುಗಿ ಹೋಗಿವೆ. ಅಂದ್ರೆ ಇಲ್ಲಿ ಯಾರು ಜನರು ವಾಸ ಮಾಡ್ತಾ ಇದ್ರು, ಇವಾಗ ಅದರ ಸಾಮಾನು ಸರಂಜಾಮುಗಳು ಅವೆಲ್ಲ ನಾಶವಾಗಿದ್ವು. ಅಂದ್ರೆ ಅವ್ರು ಬೆಳೆದಂತ ಆ, ಬೆಳೆಗಳಾಗಿರ್ಬೋದು, ಮ- ಮನೆಯಲ್ಲಿ ಸಂಗ್ರಹ ಮಾಡಿದಂತ ದವಸ ಧಾನ್ಯಗಳಾಗಿರ್ಬೋದು, ಆ ಬಾಂಡೆ ಆಗಿರ್ಬೋದು, ಬೆಲೆ ಬಾಳುವ ವಸ್ತುಗಳು ಎಲ್ಲ ಏ- ಏನಾಗಿದೆ ಅಂದ್ರೆ ನೀರಲ್ಲಿ ತೊಯ್ದು ಹೋಗಿದ್ವಿ. ಅವರು ಇಲ್ಲೇ ಇದ್ದಾರೆ ಗ್ರಾಮಸ್ಥರು, ಇವರು ಇದ್ರೆ ಅವ್ರ ಜೊತೆ ನಾನು ಮಾತಾಡ್ತಾ ಹೋಗ್ತೇನೆ. ಆ, ಸರ್ ಸರ್ ನಮಸ್ಕಾರ ಸರ್.
ಹಲೋ ಸರ್, ನಮಸ್ಕಾರ.
ನಿಮ್ಮ ಹೆಸರು?
ಸಿನಿಂಗಪ್ಪ ಭಜನ್.
ಹಾ ರೀ. ನಿಮ್ಮ ಮನೆಯಲ್ಲಿ ಅದ್ರಿ?
ಇದೇ ನೀರಾಗೆ ಅದಲ್ರಿ ಇಲ್ಲಿ.
ಹಾ ರೀ.
ನೀರಾಗೆ ಆಲಕತ್ತರಿ, ವರ್ಷ ನೀರಾಗೆ ಆಲಕತ್ತ. ನಮ್ ಜಾಗ ಇಲ್ಲ, ಏನೂ ಇಲ್ಲ. ನಮ್ಗೆ ಎಲ್ಲೇರಿ ಜಾಗ ಕೊಟ್ರ ಹೋಗಿ ಏನದ ಆ ಕಡೆ ಇರ್ತೀವಿ. ಮತ್ತ ಇಲ್ಲೇ ಬ್ಯಾರಿ ಕಲೆ ಇದೆ, ನೀರಾಗೆ ಅಡ್ಡಾಡ್ಕೊತ ಹೋಗೋದೈತಿ. ಹಣ್ರು ಮಕ್ಳು ಏನಾದ ಕೂಸಿ ತೊಗೊಂಡು ಕಾಲಿ ಬಿದ್ದೀವಿ.
ಸರ್ಕಾರ ಬೇರೆ ಕಡೆ ಜಾಗ ಕೊಟ್ರೆ ಹೋಗ್ತೀರಿ ನೀವು?
ಹಾ, ಹೋಗ್ತೀವಿ ಹೋಗ್ತೀವಿ. ಸರ್ಕಾರ ಬ್ಯಾ- ಜಾ- ಜಾಗ ಕೊಟ್ರೆ ಹೋಗಿ ಹೋಗ್ತೀವಿ.
ಹಾ ರೀ.
ಹಾ.
ಹೆಸರು ಮಲ್ಲಮ್ಮ ಬಜಿ ಅಂತ್ರಿ.
ಎಲ್ಲಿ ಮನಿ ರೀ?
ಇದು ನೀರ್ ಅಂತ್ರಿ.
ಈ- ಇದು ಮನಿ ರೀ?
ಅದೊಂದ್ ಇದೊಂದ್ ಎರಡ್ರಿ.
ಹಾ ರೀ.
ಹ್ಮ್.
ಏನ್ ಸಮಸ್ಯೆ ಆಗ್ಯದ್ರಿ?
ಇದೇ ಹೊಳಿ ಹೊಕ್ಕದ್ರಿ ಸರ. ನಾವ್ ಬಡತನದಾಗ್ರಿ ಅಪ್ಪ, ಎಲ್ಲಾ ಸಾಲ್ಯಾಗ ಹೋಗಿ ಇಳಿದಿವ್ರಿ. ನಮ್ಗ್ ಎಲ್ಲಾರ ಜಾಗ ಸಹಾಯ ಮಾಡಿ ನಮ್ಗೊಂದ್ ಜರ ಇಸ್ಕೊಟ್ಟಿದ್ರ ನಾವ್ ಎಲ್ಲಾರ ಹೋಗಿ ಇರ್ತೀವಿ ನೋಡ್ರಿ ಅಪ್ಪ.
ಸರ್ಕಾರ ಬೇರೆ ಕಡೆ ಜಾಗ ಕೊಟ್ರೆ ನೀವು ಹೋಗ್ತೀರಿ?
ಹಾ, ಹೋತೀವ್ರಿ ಅಪ್ಪ, ಹೋತೀವಿ ಹೋತೀವಿ ನೋಡ್ರಿ ಅಪ್ಪ, ಹೋತೀವಿ. ಇದೇ ನೋಡ್ರಿ, ಮತ್ತೇನ್ ಹೇಳಾಕೇನ್ರಿ ಅಪ್ಪ.
ಹಳಿ ನೀರ್ ಬಂದು ನಿಮ್ಮ ಮನೆಗೆ ಏನೇನ್ ಲಾಸ್ ಆಗ್ಯದ್ರಿ? ಏನೇನ್ ಲಾಸ್ ಆಗೈತ್ರಿ?
ಇದೇ ಮಾಲ ಮಾಸಿಲ ಕಾಳ ಕಡಿ ಹಿಟ್ಟ ನುಚ್ಚ ಗಂಗಾಳ ಚರಿ ಇವೇ ರೀ ಅಪ್ಪ. ನಮ್ದೇನ್ ಹೊಲ ಇಲ್ಲ, ಏನು ಇಲ್ಲ, ರಟ್ಟಿನೇ ಹೊಲ. ಇವೇ ಗೋಧಿ ಜೋಳ ಅಕ್ಕಿ ಇಂಥದೆಲ್ಲಾ ಬಡ್ತನದಾಗ ಗೋಳೆ ಮಾಡ್ಕೊಂಡು ಎಲ್ಲಾ ವರ್ಷಿನ ಗಂಜಿ ಇಟ್ಕೊಂಡಿವ್ರಿ ಅಪ್ಪ. ಹಾಳ ಬಾಳ ಆಗ್ಯದ್ರಿ ನಮ್ಗ.
ಮತ್ತ ನಿಮ್ದೇನು ಹೊಲ ಮನಿ ಅದಾವ್ರಿ? ಹೊಲ ಅದಾವ್ರಿ?
ಇಲ್ರಿ ಅಪ್ಪ, ರಟ್ಟಿ ಹೊಲ ರೀ.
ನಿಮ್ ರಟ್ಟಿನೇ?
ಹಾ ರೀ, ನಾವ್ ಬಜಿ ಅಂತ್ರಿ ರೀ.
ಹಾ.
ಆಯ್.
ಅಜ್ಜಿರಿ ನಮಸ್ಕಾರ ಅಜ್ಜಿ.
ಆಯ್ ಮಾತಾಡ್.
ನಿಮ್ಮ ಮನಿ ಎಲ್ಲಿ ಅದ್ರಿ?
ಇದು ಅಚ್ಚಕರಿ.
ಆ ಕಡೆ ರೀ? ಇದ್ರ ಆ ಕಡೆ ರೀ?
ಹ್ಞೂನ್ರಿ, ಇದ್ರಿ ಅಚ್ಚ ಕಡ್ರಿ ಅಲ್ಲಿ ಒಳಗ.
ಒಳಗ್ ಸಂಜಾಗ ಅವರಿ.
ಏನೇನ್ ಲಾಸ್ ಆಗಿದ್ರಿ ಮನ್ಯಾಗ?
ಎಲ್ಲ ಬ- ಇವೇ ಆಕಿ ಹೇಳ್ದಲ್ಲ ಹಂಗೆ ರೀ ನಮ್ದು.
ಹಾ, ವರ್ಷ ಆಗ್ತ್ರೋ
ವರ್ಷ ವರ್ಷ ಹಾಕದ್ರಿ.
ಹಾ ರೀ.
ಮತ್ ಏನ್ ಮಾಡ್ಬೇಕ್ರಿ?
ಅದು ಎಲ್ಲಾ ಬಡ್ತಾವಿ ಹಣ್ಣು ತಗಲ.
ಬರ್ತನ್ರಿ, ಮತ್ ಮಾಡ್ಬೇಕೇನ್ ಇನ್ನ?
ಇದು ಮಾತಾಡ್ಲಕ್ ಬರ್ಲಾಗ್ಯಾವ್ರಿ ಅವಕ್ಕ ದೇವಿ ಹೊಡ್ದಾವ್ರಿ ಸರ. ನೋಡ್ರಿ ಅಪ್ಪ, ನೀವ್ ಇನ್ಯಾಗಿ ಬೇಡ್ಕೋತೀವಿ, ನಮ್ಗೆ ಇಟ್ಟು ಜಾಗ ಇಸ್ಕೊಟ್ರಿ ಎಲ್ಲಿ ಯಾಕಾಗಲಕ್ಕ ನಾವ್ ಹೋಗಿ ಗೋಳಿ ಗೊಜ್ಜಿ ತಗೊಂಡ್ ನಮ್ ಗಡಿಯಾಗ ನಾವ್ ಬೀಳ್ತೀವ್ರಿ. ವರ್ಷ ಹಿಂಗೆ ಆಯ್ತು ಹಿಂಗೆ ಮಾಡ್ಲಕತ್ರ ಮಾಡೋದೇನ್ರಿ?
ನಮ್ಮ ಮನಿ ಅಲ್ಲಿ ನೀರಾಗ ನಟ್ ನಡುವ ಅದ ನೋಡ್ರಿ.
ಯಾವಾಗ ಬಂತ್ರಿ ಇದು ಹೊಳಿ?
ಇವತ್ತಿನ
ಇದು ನಾಲ್ಕೈದ್ ದಿನ ಅಲ್ಲಿಗೆ ಬತ್ರಿ.
ಹಾ.
ನಾಲ್ಕೈದ್ ದಿನ ಐತ್ರಿ ಬಂದು. ಮತ್ತ ಸಾಲ್ಯಾಗ ಏನದ ಹೋಗಿ ಇದ್ದೀವ್ರಿ.
ಹಾ.
ಅಲ್ಲಿ ಅನ್ನ ಪನ್ನ ಮಾಡ್ತಾರ, ಅದು ಉಣ್ಕೋ ತಿನ್ಕೋತೀವ್ರಿ. ಮನ್ಯಾನ ಎಲ್ಲಾ ಗೋಧಿ ಜ್ವಾಳ ಅವು ಇವು ನಾವ್ ಭಜಂತ್ರಿ ಪೀಪಿ ಮಾಡೋರು.
ಹಾ ರೀ.
ಯಪ್ಪ ಅಣ್ಣ ಅಂದ್ ಬೇಡಿ ಗೋಳೆ ಮಾಡಿದೇವ್ರಿ, ಎಲ್ಲಾ ತೊಯ್ದು ಒಟ್ಟು ಹಾಳಾಗಿ ಹೋಗ್ಯದ್ರಿ.
ಹಾ.
ಅದಕ್ಕೆ ಎಲ್ಲರಿ ಇದು ನೀರಿನ ಆತಂಕ ಆಲಾರ್ದಲ್ಲಿ ನಮ್ಗೆ ಇಟ್ಟು ಜಾಗ ತೋರಿಸ್ಬಿಟ್ರಿಯಪ್ಪ ಅಂದ್ರ ನಾವ್ ಅಲ್ಲಿ ಹೋಗಿ ಆರಾಮ್ ಪತ್ರಾರೆ ಹೊಡ್ಕೊಂಡಿರ್ಲಿ, ನೆರ್ಕಿಯರೇ ಜೋಪಡಿಯರ್ ಹಾಕೊಂಡ್ ಇರ್ತೀವ್ರಿ.
ಅಂದ್ರ ಸರ್ಕಾರ ಬೇರೆ ಕಡೆ ಕೊಟ್ರ ಜಾಗ ಕೊಟ್ರ ಹೋಗ್ತಾರೆ?
ಏ ಇವತ್ತೇ ಹೋಗ್ತೀವ್ರಿ, ಅವ್ರ ಯಾವಾಗ ಅಂದಾಗ ಹೋಗ್ಬಿಡ್ತೀವ್ರಿ.
ಹಾ ರೀ.
ಹ್ಞೂ ಹೋಗ್ತೀವ್ರಿ.
ಓಕೆ.
ಹಾ.
ವೀಕ್ಷಕರೇ, ಇದು ಗ್ರಾಮಸ್ಥರ ಮಾತುಗಳು. ಅಂದ್ರೆ ಇದು ಯಾವಾಗ ಜಾಸ್ತಿ ಮಳೆ ಆಗುತ್ತೋ, ಯಾವಾಗ ಭೀಮಾ ನದಿಯ ಪ್ರವಾಹ ಹರಿದು ಬರುತ್ತೋ ಆ ಸಮಯದಲ್ಲಿ ಏನಾಗುತ್ತೆ ಅಂದ್ರೆ ನಮ್ಮ ಮನೆಗಳಿಗೆ ವ- ಸದಾ ವರ್ಷ ಪೂರ್ತಿ ಕೂಡ ಏನು ಯಾವ ಸಮಯದಲ್ಲಿ ಮಳೆಗಾಲ ಸಮಯದಲ್ಲಿ ವರ್ಷ ಪೂರ್ತಿ ಕೂಡ ಆ, ನಮ್ಮ ಮ್, ಮ- ಮನೆಗಳಿಗೆ ನೀರಿನ ಪ್ರವಾಹ ಉಕ್ಕಿ ಹರಿತೈತಿ. ಮತ್ತ ನಾವು ಬೆಳೆದಂತ ಏನು ಸಂಗ್ರಹ ಮಾಡ್ತಕ್ಕಂಥ ದವಸ ಧಾನ್ಯಗಳೆಲ್ಲ ಲಾಸ್ ಆಗ್ತದೆ ಅಂತೇಳಿ ಅವರು ಹೇಳ್ತಾ ಇದ್ದಾರೆ. ಮತ್ತು ಸರ್ಕಾರ ನಮಗೆ ಬೇರೆ ಕಡೆ ಎಲ್ಲಾದರೂ ಜಾಗದ ವ್ಯವಸ್ಥೆ ಆಗಿರ್ಬೋದು ಅಥವಾ ಸೂಕ್ತ ಒಂದು ನಿವೇಶನಗಳನ್ನ ಕೊಟ್ರೆ ಅಥವಾ ಜಾಗದನ್ನು ಕೊಟ್ರೆ ನಾವು ಅಲ್ಲಿ ಹೋಗಿ ಸೆಟಲ್ ಆಗ್ತೀವಿ ಅಂತ ಅವರು ಹೇಳ್ತಾ ಇದ್ದಾರೆ. ಆ, ವೀಕ್ಷಕರೇ, ನಾವೀಗ ಕುಮಸಗಿ ಗ್ರಾಮದ ಸರ್ಕಾರಿ ಪ್ರಾಥಮಿಕ ಶಾಲೆಯಲ್ಲಿದ್ದೇವೆ. ಅಂದ್ರೆ ಈಗೇನ ಅಲ್ಲಿ ಕುಮಸಿ ಗ್ರಾಮದಲ್ಲಿ ಭೀಮಾ ನದಿಯ ಪ್ರವಾಹದಿಂದ ಒಂದಿಷ್ಟು ಏನು ಕೆಲವೊಂದು ಮನೆಗಳು ಏನು ಜಲಾವೃತ ಆಗಿದ್ದಾವಲ್ಲ, ಆ ಜನರನ್ನ ಪುನರ್ವಸತಿಗಾಗಿ ಮತ್ತು ಗಂಜಿ ಕೇಂದ್ರಕ್ಕಾಗಿ ಈ ಗ್ರಾಮದ ನಮ್ಮೂರ ಹಿರಿಯ ಪ್ರಾಥಮಿಕ ಶಾಲೆ ಆದಂತ ಆ, ಪ್ರಾಥಮಿಕ ಶಾಲೆಯಲ್ಲಿ ಅವರಿಗೊಂದು ಪುನರ್ವಸತಿ ಕಲ್ಪಿಸಿದ್ದಾರೆ. ನಾನು ನೇರವಾಗಿ ಆ, ಅವ್ರ ಜೊತೆ ನಾನು ಮಾತಾಡ್ಸ್ಕೊತ ಹೋಗ್ತೀನಿ, ಬನ್ನಿ.
ನನ್ನ ಹೆಸರು ಶರಣಮ್ಮ ಪೂಜಾರ್ತಿ.
ಆ, ನೀವು ಯಾಕೆ ಇಲ್ಲಿ ಕ- ಕನ್ನಡ ಶಾಲೆಗೆ ಬಂದಿದ್ದೀರಿ?
ನಮ್ಮ ಮನ್ಯಾಗ ಹೊಳಿ ಹೊಕ್ಕದ್ರಿ, ಹೊಳಿ ಹೊಕ್ಕದ್ರಿ, ಇರ್ಲಾಕ ಏನು ಜಾಗಿಲ್ಲ, ಅದ್ರ ಸಂಬಂಧ ಬಂದ್ ನಿಂತೀವ್ರಿ.
ಹ್ಮ್. ಹಾ. ಹ್ಮ್ ಹ್ಮ್.
ಹ್ಮ್.
ಇಲ್ಲಿ ಗಂಜಿ ಕೇಂದ್ರದಲ್ಲಿ ನಿಮ್ಗೆ ಏನೇನು ವ್ಯವಸ್ಥೆ ಮಾಡಿದ್ದಾರೆ?
ಅನ್ನ ಮಾಡಿ ಹಾಕ್ತಾರ್ರಿ, ಸಾರ್ ಮಾಡಿ ಹಾಕ್ತಾರ್ರಿ, ಉಪ್ಪಿಟ್ಟು ಮಾಡಿ ಹಾಕ್ತಾರ್ರಿ, ಚಾ ಮಾಡಿ ಹಾಕ್ತಾರ್ರಿ, ಹಾಕ್ಯಾರ್ರಿ ಹೊಟ್ಟಿ.
ಹ್ಮ್. ಹ್ಮ್ ಹ್ಮ್. ಏನೇನ್ ಲಾಸ್ ಆಗಿದ್ರಿ ನಿಮ್ ಮನ್ಯಾಗ?
ನಮ್ಮ ಮನ್ಯಾಗ್ರಿ ಒಟ್ಟು ಮನಿ ತುಂಬಾ ನೀರ್ ಆಗ್ಯಾವ್ರಿ.
ಹಾ.
ಮನಿ ತುಂಬಾ ನೀರಾಗಿ ಎಲ್ಲಾ ತೊಯ್ದಾವ್ರಿ. ಇರ್ಲಾಕ್ ಜಾಗ ಇರ್ಲಾರ್ದಕ್ಕ ಕೂತು ಕುಂದ್ರಲಾರ್ದಕ್ ಬಂದೀವ್ರಿ.
ಹ್ಮ್ ಹ್ಮ್.
ಹ್ಮ್.
ಇಲ್ಲೇ ಇರ್ತಿರೋ ಮತ್ತೇನು ವಾಪಸ್ ಹೋಗ್
ಹ್ಮ್ ಇಲ್ಲೇ ವಾಪಸ್ ಹೋಗ್ತೀವ್ರಿ, ಬರ ಬೀಳ್ಬೇಕಲ್ರಿ, ಒಣಗ್ಬೇಕಲ್ಲ ಮನಿ, ಮನಿ ಒಣಗನ ಹೋಗ್ಬಿಡ್ತೀವ್ರಿ.
ಹಾ. ಸರ್ಕಾರ ನಿಮಗೆ ಬೇರೆ ಕಡೆ ಇರ ಇರ್ಲಕ್ಕೆ ಜಾಗ ಕೊಟ್ರೆ ಅಲ್ಲಿಗೆ ಹೋಗ್ತೀರಾ?
ಹ್ಮ್ ಹೋಗ್ತೀವ್ರಿ. ಎಲ್ಲಾರ ಆಸ್ರ ಆದ್ರ ಸಾಕ್ರಿ, ಆಸ್ರ ಇದ್ದಲ್ಲಿ ಹೋಗಿ ಇರುದ್ರಿ.
ಹಾ.
ಅವರ್ರಿ ನನ್ನ ಹೆಸರು ಲಕ್ಕವ್ರಿ.
ಹಾ ರೀ.
ಒಟ್ಟು ಎಲ್ಲ ಲಾಸ್ ಆಗ್ಯಾವ್ರಿ, ಏನು ಉಳ್ದಿಲ್ರಿ. ನಾವು ಇಲ್ಲಿ ಬಂದ್ ಅದಕ್ಕ ನಡ್ಕೊತ ಇಲ್ಲಿ ಕೂತೀವ್ರಿ ನಾವು.
ಏನೇನ್ ಲಾಸ್ ಆಗಿದ್ರಿ ಮನ್ಯಾಗ?
ಜೋಳ ಕಾಳ ಬಾಂಡೆ ಕೊಂಡೆ ಎಲ್ಲ ಏನು ಉಳ್ದಿಲ್ರಿ ಅಲ್ಲಿ, ಅದಕ್ಕ ಬಂದ್ ಕೂತೀವ್ರಿ ಇಲ್ಲಿ.
ಹಾ. ಇಲ್ಲೇನ ಗಂಜಿ ಕೇಂದ್ರದಲ್ಲಿ ಇದ್ರಲ್ರಿ, ನಿಮ್ಗೆ ಊಟ ಮತ್ತೆ ಎಲ್ಲ ಎಲ್ಲ ವ್ಯವಸ್ಥೆ ಮಾಡಿದಾರೆ?
ಎಲ್ಲ ಮಾಡ್ತಾರೆ,
ಹಾ ರೀ.
ಒಟ್ಟು ವ್ಯವಸ್ಥೆ ಮಾಡ್ತಾರೆ.
ಅಜ್ಜ, ನಿಮ್ಮ ಹೆಸರು?
ನನ್ನ ಹೆಸರು ಶಕುಂತಾರಿ.
ಹಾ ರೀ.
ಹ್ಮ್.
ನಿಮ್ಮ ಮನೇದು ಏನೆಲ್ಲ ಲಾಸ್ ಆಗಿದ್ರಿ?
ನಮ್ಮನೆ ಎಲ್ಲ ಈಗ ಅವ್ರದ್ದು ಹೆಂಗ್ ಹೋಗ್ಯಾವ ಹಂಗೆಲ್ಲ ಹೋಗೇ ಬಿಟ್ಟವ್ರಿ ಎಲ್ಲ. ಎಲ್ಲಾರ ಮನೆ ನೀರ್ ಹೊಕ್ಕಾವ, ಎಲ್ಲಾರು ಹೋಗ್ಯಾವ್ರಿ.
ಇದು
ವರ್ಷಕ್ಕೊಮ್ಮೆ ಆತಾವ್ರಿ, ಎರಡು ವರ್ಷಕ್ಕೊಮ್ಮೆ ಆತಾದ, ಒಳಗ ವರ್ಷನಾಗ ಎರಡ್ ಸಾರಿ ಬರ್ತದ.
ಹಾ.
ಅದೇನೋ ಹೊಳಿನೇ ಹೊಳಿ ನೀರೇ ನೀರ, ಅದೇನೋ ಹೇಳಕ್ ಬರಲ್ಲಲ್ರಿ. ಹಂಗ ಆತಾವ್ ನೋಡ್ರಿ, ಆಗ್ಯಾವ. ಮತ್ತೆ ಇನ್ನ ನಿರ್ವಾಹ ಇಲ್ಲ, ಬಂದ್ ಸಾಲ ಕೂತಿದೇವ್ರಿ.
ಹಾ.
ಹ್ಮ್.
ಇದಕ್ ಮುಂದೆ ಸರ್ಕಾರ ಏನಾದ್ರು ಏನಾದ್ರು ಸಹಾಯ ಮಾಡ್ಬೇಕಾ? ಏನ್ ಮಾಡ್ಬೇಕು?
ಏನು ಜಾಗ ಕೊಡ್ಬೇಕ್ರಿ, ಎಲ್ಲಾರು ಜಾಗ ಕೊಟ್ರಂದ್ರ ಹೋಗಿ ನಾವ್ ಇರ್ತೀವ್ರಿ ಬೈಲಿಗೆ. ಹೊಳಿ ಊರ್ ಬಿಟ್ಕೆ ಮತ್ತೆ ನಾವು ಮುಂದಕ್ಕೆ ಹೋಗಿ ಇರ್ತಿದೇವ್ರಿ, ಕೊಟ್ರಂದ್ರ ಹೋಗ್ತಿದೇವ್ರಿ.
ಮಗಳೂರು ಅಂತ ಹೇಳ್ರಿ ಸರ. ಬರೀ ಕೇವಲ ಅಕ್ಕಿ ಅನ್ನ ಗಂಜಿ ಇದು ತಾತ್ಕಾಲಿಕ ಐತ್ರಿ.
ಹಾ ರೀ.
ಹಾ ರೀ. ಒಂದಿನ ಎರಡ್ ದಿನ ಊಟ ಮಾಡ್ತೀವಿ ಹೋಗ್ತೀವಿ, ಶಾಶ್ವತ ಪರಿಹಾರ ಬೇಕು, ಹೌದಿಲ್ರಿ? ಬರೇ ಇಷ್ಟ ಅಕ್ಕಿ ಹಾಕದೆ ಅನ್ನ ಗಂಜಿ ಇಷ್ಟ ಹಾಕನ ಕೊಟ್ಟನ, ಒಂದ್ ರಗ್ಗ ಕೊಟ್ಟೆ, ಒಂದ್ ಶಾಲ್ ಕೊಟ್ಟೆ, ಇಂತ ಇಷ್ಟು ಬರೀ ಈಗಿನ ಪೂರ್ತಿ ಅಷ್ಟೇ ಐತ್ರಿ. ಶಾಶ್ವತ ಪರಿಹಾರ ಎಂದ, ಹೌದಿಲ್ರಿ? ಶಾಶ್
ಅಂದ್ರೆ ಶಾಶ್ವತ ಪರಿಹಾರ ಅಂದ್ರೆ ಏನ್ ಮಾಡ್ಬೇಕು ಸರ್ಕಾರ?
ಒಂದ್ ಬೇರೆ ಇದು ಹೊಳೆ ನ- ನದಿ ಪಾತ್ರ ಜನರಿಗೆ ಬೇರೆ ಕಡೆ ಜಾಗ ವ್ಯವಸ್ಥೆ ಮಾಡ್ಬೇಕ್ರಿ, ಹೌದಿಲ್? ಎಷ್ಟೇ ಸ್ವಲ್ಪ ಸ್ವಲ್ಪ ಅವ್ರ ಪ್ರಕಾರ ಹೆಂಗ ಹೆಂಗ ನೋಡಿ ನೋಡಿ ಜಾಗ ಸೂಟ್ಬೇಕ್ರಿ ಸರ್ಕಾರ.
ನೀವಿಲ್ಲಿ ಎಷ್ಟು ಜನರಿದ್ದೀರಿ? ಅಂದ್ರೆ ನಿಮ್ಮ ಕುಟುಂಬಸ್ಥರು ಎಷ್ಟು ಜನ ಇದ್ದೀರಿ?
ಇಲ್ಲಿ ಕುಟುಂಬಸ್ಥ ನೋಡ್ರಿ, ಇಲ್ಲಿ ಒಂದ್ ಮೂ ನಮ್ಮ ಕುಟುಂಬ ರೀ, ನಮ್ಮ ಕುಟುಂಬ ಐದ್ ಮಂದಿ ಇದೆ.
ಅಂದ್ರೆ ಒಂದು ಕುಟುಂಬದ ಐದು ಜನ ಇದ್ರಿ.
ಐದ್ ಜನ ಅದೇವ್ರಿ.
ಅಂದ್ರೆ ಒಟ್ಟಾರೆ ಇಲ್ಲಿ ಅಂದಾಜು ಎಷ್ಟು ಕುಟುಂಬಗಳು ಇದಾವ್ರಿ ಇಲ್ಲಿ?
ಇಲ್ಲಿ ಒಂದ್ ಮೂವತ್ತರಿಂದ ನಲ್ವತ್ತು ಕುಟುಂಬ ಬಂದವ್ರಿ ಈಗ, ಮೂವತ್ತೈದರಿಂದ ನಲ್ವತ್ತು ಕುಟುಂಬ ಬಂದವ್ರಿ.
ಹಾ ಹಾ ರೀ. ಹಾ ರೀ.
ಮತ್ ಬೇರೆ ಕಡೆ ಅಲ್ಲಿ ತೆಳಗ್ನು ಇದ್ದಿರ್ಬೇಕ್ರಿ ನಾ ರೀ. ತ- ಗುಡಿ ಮುತ್ಯ ಗುಡಿ ಮುತ್ಯವ್ರ ಸಾಲಿ ರೀ, ಕಲ್ಲಿಂಗ್ ಮುತ್ಯನ ಗುಡಿ ಸಾಲಿ ಅದ್ರಿ, ಅಲ್ಲಿ ಹೋಗಿರ್ಬೋದ್ರಿ. ಇಲ್ಲಿ ಅಂತೂ ಮೂವತ್ತರಿಂದ ನಲ್ವತ್ತ ಕುಟುಂಬ ಬಂದವ್ರಿ ಇಲ್ಲಿ.
ವೀಕ್ಷಕರೇ, ಕುಮಸಗಿ ಗ್ರಾಮದ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದಂತಹ ಚಂದ್ರಕಾಂತ್ ಸಿಂಗ್ ಅವರು ನಮ್ಮ ಜೊತೆ ಇದ್ದಾರೆ. ಅವರು ಈ ಸಮಸ್ಯೆ ಬಗ್ಗೆ ಏನು ಹೇಳ್ತಾರೆ ಅಂತ ಹೇಳಿ ನೋಡೋಣ. ಸರ್ ನಮಸ್ಕಾರ ಸರ್.
ನಮಸ್ಕಾರ ಸರ್. ನಮಸ್ಕಾರ ಸರ್. ಇವತ್ತ ಕುಂಸಿ ಗ್ರಾಮದಲ್ಲಿ ಎರಡ್ ಸಾವಿರದ ಹದಿನೆಂಟರಾಗ ನೆರೆ ಹಾವಳಿಯಾಗಿ ಅನೇಕ ಕುಟುಂಬಗಳು ನೀರು ಪಾಲಾಗಿದ್ದವು. ಅವಾಗ ಕೂಡ ಕಾಳಜಿ ಕೇಂದ್ರ ಮಾಡಿ ಆ, ಕಾಳಜಿ ಕೇಂದ್ರ ಮಾಡಿ ಸರ್ಕಾರ ಮತ್ತು ಗ್ರಾಮ ಲೆಕ್ಕಾಧಿಕಾರಿಗಳು, ಗ್ರಾಮ ಪಂಚಾಯತಿ ಆ ಅಭಿವೃದ್ಧಿ ಅಧಿಕಾರಿಗಳು, ಊರಿನ ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರು, ಅವಾಗಿನಿದ್ದ ಎಲ್ಲ ಅಧ್ಯಕ್ಷರು, ಉಪಾಧ್ಯಕ್ಷರು ಕೂಡಿಕೊಂಡು ಅವಾಗ ಕೂಡ ಈ ಕಾಳಜಿ ಕೇಂದ್ರ ಒಂದು ಆ, ಬಹಳ ಒಂದು ಅಚ್ಚುಕಟ್ಟಿನಿಂದ ಈ ಜನರಿಗೆ ಒಂದು ಒಳ್ಳೆ ಒಂದು ವ್ಯವಸ್ಥೆಯನ್ನು ಮಾಡಿ ಕ- ಕಲ್ಪಿಸಿತು. ಆದ್ರೂ ಈ ಸದ್ಯಕ್ಕೂ ಕೂಡ ಅದೇ ರೀತಿಯಾಗಿ ಈಗಲೂ ಅಷ್ಟೇ ಒಂದು ಕಾಳಜಿ ಕೇಂದ್ರ ಕಾಳಜಿಯಾಗಿ ನೋಡ್ಕೊಳಕತ್ತ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ಬೇಕಾಗ್ತದ.
ಅಲ್ಲ, ಅದು ಇದು ಬರೇ ಕಾಳಜಿ ಕೇಂದ್ರಗಳನ್ನ ಮಾಡ್ಬೇಕು ಅನ್ನೋ ಉದ್ದೇಶವೋ ಅಥವಾ ಏನಾದ್ರು ಅವ್ರಿಗೆ ಶಾಶ್ವತವಾದ ಪರಿಹಾರ ಕೊಡ್ಬೇಕಂತ ಹೇಳಿ?
ನಾನು ಅದೇ ನಿಮ್ಮ ಮುಖಾಂತರ ಇವತ್ತ ಈ ಜಿಲ್ಲೆಯ ಸಚಿವರು, ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ವಿನಂತಿ ಏನ್ ಮಾಡ್ಕೋತಾ ಇದ್ದೀನಿ ಅಂದ್ರೆ, ಇದು ಎರಡ್ ಸಾವಿರದ ಹದಿನೆಂಟು ಹತ್ತೊಂಬತ್ತರಲ್ಲಿನೂ ಇದೇ ರೀತಿಯಾಗಿತ್ತು, ಈಗ ಕೂಡ ಇದೇ ಆಗ್ಯದ. ದಯಮಾಡಿ ನಾವು ಅವರಿಗೆ ಒಂದು ವಿನಂತಿ ಮಾಡ್ಕೊಳ್ಳೋದೇನಪ್ಪಾ ಅಂತಂದ್ರ, ಒಂದು ಪರ್ಮನೆಂಟ್ ಒಂದು ಸೊಲ್ಯೂಷನ್ ಅನ್ನು ಮಾಡ್ಬೇಕಂತೇಳಿ ಇಡೀ ಗ್ರಾಮದ ವತಿಯಿಂದ ಅವರಿಗೆ ವಿನಂತಿಯನ್ನು ಮಾಡ್ಕೊತಾ ಇದ್ದೀನಿ.
ಅಲ್ಲ, ಗ್ರಾಮಸ್ಥರು ಹೇಳ್ತಿದ್ದಾರೆ ಇದು ನಮ್ಗೆ ವರ್ಷ ಆಗುತ್ತಾ, ನಮ್ದು ಲಾಸ್ ಆಗುತ್ತಾ, ಕಾಳು ಕಡಿ ಎಲ್ಲ ಲಾಸ್ ಆಗುತ್ತಾ, ಒಂದು ಎಲ್ಲಾದ್ರೂ ಬೇರೆ ಕಡೆ ಜಾಗ ಕೊಟ್ರೆ ಪರ್ಮನೆಂಟ್ ಆಗಿ ನಾವು ಅದೇ- ಅದೇ ಜಾಗ ಸೆಟ್ಲ್ ಆಗ್ತದೆ ಅಂತ ಹೇಳ್ತಿದ್ದಾರೆ. ಪಂಚಾಯತಿ ವತಿಯಿಂದ ಏ- ಏನಾದ್ರು ಅವರಿಗೆ ಲೆಟರ್ ಮತ್ತೆ ಏನಾದ್ರು ಯೋಜನೆ ತರ್ಬೋದಲ್ಲ, ಅಥವಾ ಶಾಸಕರಿಗೆ ಕೂಡ ತಾವು ಮನವರಿಕೆ ಮಾಡ್ಬೋದಲ್ಲ?
ಈ ಸದ್ಯಕ್ಕೆ ಸರ್ ಇದು ಆ, ಇದು ಮುಗಿದ ತಕ್ಷಣನೇ ಒಂದು ಗ್ರಾಮ ಪಂಚಾಯತಿಯ ಸಭೆ ಸೇರಿ ಗ್ರಾಮ ಪಂಚಾಯತಿಯಲ್ಲಿ ಠರಾವ್ ಮಾಡಿ ಆ ಠರಾವನ್ನು ನಾನು ಆ, ಯಾರು ಇಂಡಿ ವಿಭಾಗ ವಿಭಾಗಾಧಿಕಾರಿಗಳಿಗೆ ಮತ್ತು ನಮ್ಮ ತಾಲೂಕ್ ಪಂಚಾಯತಿ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ನಾವು ಫಾರ್ವರ್ಡ್ ಮಾಡಿ ಕಳಿಸಿ ಸರ್ಕಾರ ಮಟ್ಟದಾಗ ಇದು ಜಲ್ದಿ ಮಂಜೂರಾಗಂಗ ನೋಡ್ಕೊಳಕ್ ಪ್ರಯತ್ನ ಮಾಡ್ತಾ ಇದ್ದೀವಿ.
ಈಗ ಈಗಾಗಲೇ ಪಂಚಾಯತಿ ಒಳಗಡೆ ಮನೆ ಕಟ್ಟಲಿಕ್ಕೆ ಒಂದಿಷ್ಟು ಆ, ಏನ್ ಸರ್ ಸಹಾಯಧನ ಬರುತ್ತೆ ಮತ್ತೆ ಮನೆ ಕಟ್ಟಿದ್ ಬರುತ್ತೆ ಸರ್. ಸೊ ಹಾಗಾಗಿ ಶಾಸಕರ ಒಂದು ನೇತೃತ್ವದಲ್ಲಿ ಅಥವಾ ಬೇರೆ ಯಾರಿಗಾರು ದಾನಿಗಳಾಗಿರ್ಬೋದು ಅಥವಾ ಎಲ್ಲಾದ್ರೂ ಒಂದು ಒಂದಿಷ್ಟು ಜಾಗ ನೋಡ್ಕೊಂಡು ಅಲ್ಲಿ ಇಟ್ಕೊಂಡು ಪಂಚಾಯತ್ಗಳಿಂದ ಅವರು ಮನೆ ಕಟ್ಟಲಿಕ್ಕೆ ಸಹಾಯಧನ ಈ ಇಂಥ ವ್ಯವಸ್ಥೆ ಒಂದು ಮಾಡ್ಬೋದು.
ಈಗ ಆ ವಿಷಯ ಬಂದಾಗ ಏನಾಗ್ತದ ಸರ್, ಇದು ಸರ್ಕಾರಕ್ಕ ಆ, ಆಸ್ತಿ ಕೊಡ್ಲಾಕ ಜನ ಮುಂದೆ ಬರ್ಬೇಕು. ಬತ್ತಂದ್ರೆ ಜಿಲ್ಲಾಧಿಕಾರಿಗಳಿಗೆ ಆ ಆಸ್ತಿಯನ್ನು ಖರೀದಿ ಮಾಡಿ ಗ್ರಾಮ ಮಾಡ್ಲಕ್ ಅವಕಾಶ ಅದ. ಅದೇ ವಿಚಾರ ಇಟ್ಕೊಂಡೆ ನಾವು ನಮ್ಮ ಗ್ರಾಮ ಪಂಚಾಯತಿಯಿಂದ ಒಂದು ಠರಾವ ಮಾಡಿ ಅವ್ರಿಗೆ ಶಿಫಾರಸು ಲೆಟರ್ ನಾವು ಮಂಜೂರು ಮಾಡ್ಲಕ್ಕ ಬೇಡಿಕೆ ಇಟ್ಟಾಗ ಅದು ಮ- ಅಲ್ಲಿ ಅಂಜರ ಪ್ರಯತ್ನ ಮಾಡಿ ಶಾಸಕರಲ್ಲಿ ಸಚಿವರಲ್ಲಿ ಇದೊಂದು ಮುತುವರ್ಜಿ ವಹಿಸಿ ಮಂಜೂರು ಮಾಡಿಕೊಟ್ರಂದ್ರೆ ಈ ಗ್ರಾಮಕ್ಕ ಅನುಕೂಲ ಆಗ್ತದೆ ಸರ್.
ವೀಕ್ಷಕರೇ, ಆ, ಗ್ರಾಮ ಪಂಚಾಯತಿಯ ಅಭಿವೃದ್ಧಿ ಅಧಿಕಾರಿಗಳಾದಂತಹ I S Walikar ಅವರು ನಮ್ಮ ಜೊತೆ ಇದ್ದಾರೆ. ನಾನು ಅವರನ್ನೇ ನಾನು ಮಾತಾಡ್ತಾ ಹೋಗ್ತೇನೆ. ಸರ್ ನಮಸ್ಕಾರ ಸರ್. ಸರ್, ಇಲ್ಲಿ ಗಂಜಿ ಕೇಂದ್ರದಲ್ಲಿ ಯಾವ ಯಾವ ವ್ಯವಸ್ಥೆಗಳನ್ನು ತಾವು ಮಾಡಿದ್ದೀರಿ?
ಸರ್, ಗಂಜಿ ಕೇಂದ್ರದಲ್ಲಿ ನಾವು ಮುಖ್ಯವಾಗಿ ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸಿ ಸರ್, ಲೈಟಿನ ವ್ಯವಸ್ಥೆ ಮಾಡಿವ್ರಿ, ಶುದ್ಧ ಕುಡಿಯುವ ನೀರಿನ ವ್ಯವಸ್ಥೆ ಮಾಡಿವ್ರಿ ಮತ್ತು ಸ್ವಚ್ಛತೆಯನ್ನು ಕಾಪಾಡಿವ್ರಿ. ಮತ್ತು ಜನರಲ್ಲಿ ಫ್ಲಡ್ ಬರ್ತಲ್ಲ ಅವರಿಗೆ ಆಗಾಗ ವಿಸಿಟ್ ಮಾಡಿ ಶಂಕರೆ ನೀವೆಲ್ಲ ಗಂಜಿ ಕೇಂದ್ರ ಕೋರಿ, ಇದು ಮುಳುಗಡೆ ಆತ ನಿಮ್ಗೆ ಅಪಾಯ ಆತ ಕಾಳಜಿ ಕೇಂದ್ರ ಕೋರಿ ಅಂತೇಳಿ ನಾವು ಮನವರಿಕೆ ಮಾಡಿವಿ ಸರ್. ಹಲವಾರು ಬಾರಿ ಮಾಡಿವಿ. ಹಲವೊಂದು ಇಪ್ಪತ್ಮೂರು ಕುಟುಂಬ ಇಲ್ಲಿ ಅದಾರ ಸರ್ ಆಲ್ರೆಡಿ. ಮತ್ತೆ ಇನ್ನು ಹೆಚ್ಚುವರಿಯಾಗಿ ಆ, ಜಾಸ್ತಿ ನೀರು ಫ್ಲಡ್ ಇಫೆಕ್ಟ್ ಆಗೋ ಸಂಬಂಧ ಅಲ್ಲಿ ವಾಲಿಕರ ಶಾಲೆಗೆ ಮತ್ತು ಇಲ್ಲಿ ಕಲಾಲಿಂಗ ಸ್ಕೂಲಿಗೆ ಸಹಿತ ಶಿಫ್ಟ್ ಮಾಡ್ಲಕ್ಕೆ ವ್ಯವಸ್ಥೆ ಮಾಡಿವಿ ಸರ್.
ಸರ್, ಕಾಳಜಿ ಕೇಂದ್ರದಲ್ಲಿ ಯಾವ ಯಾವ ಅಂದ್ರೆ ಬೆ- ಬೆಳಗ್ಗೆ ಮತ್ತು ಮಧ್ಯಾಹ್ನ ಮತ್ತೆ ಸಂಜೆ ಯಾವ ಯಾವ ಉಪಹಾರಗಳನ್ನು ಮತ್ತೆ ಏನ್ ಸರ್?
ಈಗ ಸರ್ಕಾರದಿಂದ ಮೆನು ಅಂತೂ ಕೊಟ್ಟಿಲ್ಲ ಸರ್. ಈಗ ಆಹಾರ ಇಲಾಖೆ ಕೊಟ್ಟಿದ್ದಾರೆ ಸರ್. ಅಂದ್ರೆ ಮುಖ್ಯ ಗುರುಗಳಿಗೆ ಸೂಚನೆ ಕೊಟ್ಟಿದ್ದಾರೆ. ಇಲ್ಲಿ ಬಿಸಿ ಊಟದಲ್ಲಿ ದಿನಾಲು ಏನ್ ಮಾಡ್ತೀವಿ ಅದನ್ನು ಊಟ ಕೊಡುವಂತ ವ್ಯವಸ್ಥೆ ಮಾಡಿದ್ವಿ.
ಸಿಚುವೇಶನ್ ಮಳೆಗಾಲ ಮಳೆಗಾಲದಲ್ಲಿ ಕೂಡ ಸಾಂಕ್ರಾಮಿಕ ರೋಗಗಳು ಜಾಸ್ತಿ ಹರಡ್ತವೆ. ಇದ್ರ ಮುನ್ನೆಚ್ಚರಿಕೆ ಕ್ರಮವಾಗಿ ಯಾವ ಕ್ರಮ ಕೈಗೊಂಡಿದ್ದೀರಿ ಆರೋಗ್ಯ ಇಲಾಖೆಯಿಂದ?
ಈಗ ಪ್ರಥಮ ಚಿಕಿತ್ಸೆಗಾಗಿ ನಾವು ಎಲ್ಲ ಸಿಬ್ಬಂದಿಗಳು ಮತ್ತು ನಾವು ಎಲ್ಲ ಮೆಡಿಸಿನ್ಸ್ಗಳು ತಗೊಂಡು ಬಂದೀವಿ ರೀ. ಅವುಗಳನ್ನು ನಾವೆಲ್ಲ ಜನರಿಗೆ ಈಗ ಆಲ್ರೆಡಿ ನೋಡೀವಿ, ಮೂವತ್ತು ನಲ್ವತ್ತು ಜನರಿಗೆ ನೋಡಿ ಅವರಿಗೆಲ್ಲ ಟ್ರೀಟ್ಮೆಂಟನ್ನು ಕೊಟ್ಟಿವಿ. ಹೆಚ್ಚಿಂದ ಏನಾರ ಇತ್ತಂದ್ರೆ ನಾವು ತಾಲೂಕು ಆಸ್ಪತ್ರೆಗೆ ರೆಫರ್ ಮಾಡಕ್ಕೆ.
ಅಂದ್ರೆ ಇಲ್ಲಿ ಚಿಕ್ಕ ಮಕ್ಕಳು ಮತ್ತೆ ಬಾಣಂತಿಯರು ಏನಾದ್ರು ಇದ್ದಾರಾ?
ಹಾಂ, ಇದಾರೆ ಸರ್, ಒಂದಿಬ್ಬರು ಇಬ್ಬರು ಸಿಕ್ಕಿದ್ದಾರೆ. ಅವ್ರು ಇದಾರೆ, ಅವ್ರಿಗೆ ಹೇಳಿದೀವಿ ರೀ, ಮುನ್ನೆಚ್ಚರಿಕೆ ಹೇಳೀವಿ, ಸ್ವಲ್ಪ ಸೇಫ್ಟಿಯಾಗಿರ್ರಿ, ಬೆಚ್ಚಗಿರ್ರಿ, ಎಲ್ಲ ರೀತಿಯಿಂದ ನೋಡ್ಕೊರ ಅಂತ ಹೇಳಿವ್ರಿ.
ಅಂದ್ರೆ ಬಾಣಂತಿಯರಿಗೆ ಯಾವ ಒಂದು ಸೌಕರ್ಯ ಕಲ್ಪಿಸಿದಿರಿ ಸರ್, ವಿಶೇಷವಾಗಿ ತಾಯಿ ಮತ್ತು ಮ- ಮಕ್ಕಳ ಆರೋಗ್ಯ ಕ್ರಮಕ್ಕಾಗಿ?
ತಾಯಿ ಮತ್ತು ಮಕ್ಕಳ ಆರೋಗ್ಯ ಅವರಿಗೆ ಟ್ರೀಟ್ಮೆಂಟ್ ಕೊಟ್ಟಿವಿ ಸರ್ ನಾವೀಗ ಆಲ್ರೆಡಿ. ಕೆಮ್ಮ ನೆಗಡಿ ಇದ್ದಿದ್ದು ಜ್ವರದ್ದು ಟ್ಯಾಬ್ಲೆಟ್ ಕೊಟ್ಟಿವಿ, ಮತ್ತು ಅವರಿಗೆ iron and folic acid tablet ಕೊಟ್ಟಿವಿ ರೀ. ಬೆಚ್ಚಗಿರು ಅಂತ ಹೇಳಿವ್ರಿ ಸ್ವಲ್ಪ. ಹಂಗೇನ್ರ ತ್ರಾಸ ಬತ್ತ ಹೇಳ್ರಿ, ನಾವು ಹೆಚ್ಚಿನ ಚಿಕಿತ್ಸೆಗಾಗಿ ತಾಲೂಕು ಆಸ್ಪತ್ರೆಗೆ ಕಳಿಸ್ತೀವಿ.
ಓಕೆ ವೀಕ್ಷಕರೇ, ಕುಮಸಗಿ ಗ್ರಾಮದಲ್ಲಿ ಆ, ಏನು ಭೀಮಾ ನದಿಯ ಪ್ರವಾಹದಿಂದ ಏನು ಸಂತ್ರಸ್ತ ಕುಟುಂಬಗಳನ್ನ ಕಾಳಜಿ ಕೇಂದ್ರಗಳಲ್ಲಿ ಸ್ಥಳಾಂತರ ಮಾಡಲಾಗಿದೆ. ಸುಮಾರು ಇಪ್ಪತ್ತ್ ಮೂರು ಕುಟುಂಬಗಳಿದ್ದಾವೆ. ಆ ಇಪ್ಪತ್ತ್ ಮೂರು ಕುಟುಂಬಗಳಲ್ಲಿ ಇರ್ತಕ್ಕಂಥ ಸಣ್ಣ ಮಕ್ಕಳಿಂದ ವಯೋವೃದ್ಧರಿಂದ ಹಿಡಿದು ಅವರ ಆರೋಗ್ಯದಿಂದ ಹಿಡಿದು ಅವ್ರ ಮೂಲಭೂತ ಸೌಕರ್ಯನ ಹಿಡಿದು ಮತ್ತೆ ಊಟ ವಸತಿಗಳನ್ನಾಗಿರ್ಬೋದು ಎಲ್ಲಾ ರೀತಿಯ ಸಜ್ಜು ಮಾಡಲಾಗಿದೆ ಅಂತೇಳಿ ಏನೋ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಹೇಳಿದ್ರು ಮತ್ತು ಪಿ ಡಿ ಅವರು ಏನೋ ಅದರಿಂದ ಒಂದು ಮಾಹಿತಿಯನ್ನು ಕೊಟ್ಟಿದ್ರು. ಮತ್ತೆ ಇದಷ್ಟೇ ಅಲ್ಲದೆ ಸಣ್ಣ ಮಕ್ಕಳಿಂದ ಗರ್ಭಿಣಿ ಸ್ತ್ರೀಯರು ಇದ್ದಾರೆ. ಇವರೆಲ್ಲರ ಆರೋಗ್ಯ ಕಾಳಜಿ ಜೊತೆಗೆ ಮತ್ತು ಮೂಲಭೂತ ಸೌಕರ್ಯ ಕಲ್ಪನೆ ವ್ಯವಸ್ಥೆಯಲ್ಲಿ ನಾವು ಆ, ಅಧಿಕಾರಿಗಳೆಲ್ಲ ಮುಂದಾಗಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಇವರು ಒಂದೇ ಒಂದು ಬೇಡಿಕೆ ಏನಂತಂದ್ರೆ ನಮ್ಗೊಂದು ಶಾಶ್ವತವಾದ ಪರಿಹಾರ ಬೇಕು. ಅಂದ್ರೆ ಈ ವರ್ಷ ಪ್ರವಾಹ ಬರುತ್ತೆ, ಮುಂದಿನ ವರ್ಷ ಪ್ರವಾಹ ಬರ್ತದೆ, ಅದರ ಮುಂದಿನ ವರ್ಷ ಪ್ರವಾಹ ಬರ್ತದೆ. ಆದ್ರೆ ನಾವು ಮತ್ತೆ ಗಂಜಿ ಕೇಂದ್ರದಲ್ಲಿ ಇರ್ಬೇಕು, ಅಂದ್ರೆ ಕಾಳಜಿ ಕೇಂದ್ರದಲ್ಲಿ ಇರ್ಬೇಕು, ಮತ್ತೆ ನಾವು ವಾಪಸ್ ಹೋಗ್ಬೇಕು, ಇದು ಬೇಡ. ಎಲ್ಲಿ ಎಲ್ಲಾದ್ರೂ ಒಂದು ಕಡೆ ಒಂದು ನಿವೇಶನ ಕೊಟ್ಟು ಒಂದು ಶಾಶ್ವತವಾದ ಪರಿಹಾರನ ಕಲ್ಪಿಸ್ಕೊಡ್ಬೇಕಂತೇಳಿ ಅವರ ಒಂದು ಆಗ್ರಹವಾಗಿದೆ. ಆ, ನೀವು ನೋಡ್ತಾ ಇದ್ದೀರಾ NEWS SPEED POST. ನಾನು ಸಂಗಮೇಶ್ ಡಿಗ್ಗಿ, ನಮಸ್ಕಾರ.